ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಎರಡು ನಿಮಿಷ ಡೆವಿಲ್ ವರ್ಸಸ್ ಕೆಡಿ, ಡೆವಿಲ್ ಜೊತೆ ಕ್ಲ್ಯಾಶ್ ಆಗ್ತಾನ ಕೆಡಿ ಅಂತ ಎರಡು ನಿಮಿಷ ಮಾತಾಡ್ತಾ ಇದ್ದೀನಿ. ಸೊ ಇದು ಈ ಸುದ್ದಿ ಗೊತ್ತಾಗಿದ್ದರಿಂದ ನನಗೆ ಅನಿಸಿದ್ದೇನೆಂದರೆ, ಇದೇನಂತ ಒಳ್ಳೆ ಬೆಳವಣಿಗೆ ಅಲ್ಲ. ಕನ್ನಡ ಚಲನಚಿತ್ರರಂಗ ಈಗಾಗಲೇ ಸಾಕಷ್ಟು ಸಂಕಷ್ಟದಲ್ಲಿದೆ, ಚಿತ್ರರಂಗ ಬಂದಾಗಬೇಕು ಅನ್ನೆಲ್ಲ ಮಾತುಗಳು ಕೇಳಿ ಬರ್ತಾಯಿತ್ತು. ನಾವೊಬ್ಬ ಸಿನಿಮಾ ಪ್ರೇಮಿಯಾಗಿ, ಸಿನಿಮಾ ವಿಮರ್ಶಕನಾಗಿ, ಬಹುಮುಖ್ಯವಾಗಿ ಸಿನಿಮಾ ನೋಡೋಗನಾಗಿ ಈ ವಿಷಯ ಎರಡು ನಿಮಿಷ ಮಾತಾಡ್ಬೋದು. ನಮಗೆ ಆ ಅಧಿಕಾರ ಇದೆ ಅಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಯಾಕಂದರೆ ನಾನು ಒಬ್ಬ ಒಂದು ಅರ್ಥದಲ್ಲಿ ಆ ಪ್ರೇಕ್ಷಕ ಮಹಾಪ್ರಭು, ಆಯಿತಾ. ನಮ್ಮ ದರ್ಶನ್ ಅವರ ಇದರಲ್ಲಿ ಹೇಳಬೇಕಂದ್ರೆ ಆ ಭಾಷೆನಲ್ಲಿ ಸೆಲೆಬ್ರಿಟಿ, ಓಕೆನಾ. So Devil cinema challenging star Darshan ಅವರ ಅಭಿನಯ ಇದ್ದು, ಮಿಲನಾ ಪ್ರಕಾಶ್ ಅವರ ಒಂದು ನಿರ್ದೇಶನದಲ್ಲಿ ಇದೇ ವರ್ಷದ ಡಿಸೆಂಬರ್ ಇಪ್ಪತ್ತೈದಕ್ಕೆ ರಿಲೀಸ್ ಆಗುತ್ತೆ ಅಂತ ಫಸ್ಟ್ ಅನೌನ್ಸ್ ಆಯಿತು. ಓಕೆ, ಫ್ಯಾನ್ಸ್ ಎಲ್ಲ ಖುಷಿಯಾಗಿದ್ದಾರೆ, ಡಿಸೆಂಬರ್ ಇಪ್ಪತ್ತೈದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ತದನಂತರ Martin Dhruva Sarja action prince ಅಂತೇನು ಪ್ರೀತಿಯಿಂದ ನಾವೆಲ್ಲ ಕರಿತೀವಿ, ಧ್ರುವ ಸರ್ಜಾ ಅವರ ಒಂದು ನಟನೆಯ ಎ ಪಿ ಅರ್ಜುನ್ ಅವರ ನಿರ್ದೇಶನದ ಈ ವರ್ ಈ ಸಿನಿಮಾ ಮೂರು ವರ್ಷಗಳಿಂದ ತಯಾರಿ ನಡೀತಾ ಇತ್ತು. ಈಗ ಅಕ್ಟೋಬರ್ ಹನ್ನೊಂದಕ್ಕೆ, ದಸರಾ ಸಮಯಕ್ಕೆ ಅಕ್ಟೋಬರ್ ಹನ್ನೊಂದಕ್ಕೆ ಅಂತ ಆ ನಂತರ ಆ ಸಿನಿಮಾ ಕೂಡ ರಿಲೀಸ್ ಆಗುತ್ತೆ ಅನ್ನೋ ಸುದ್ದಿ ಬಂತು. Okay, good. ಈ ವರ್ಷ ಬರೋ ಪ್ರಮುಖ ಬಹು ನಿರೀಕ್ಷಿತ ಸಿನಿಮಾಗಳಿವೆರಡು. ಭಾಳ ಸಿನಿಮಾಗಳಿದೆ. ಶಿವರಾಜ್ ಕುಮಾರ್ ಅವ್ರ ಸಿನಿಮಾ ಇದೆ, ಸುದೀಪ್ ಅವರ ಮ್ಯಾಕ್ಸ್ ಇದೆ, ಆ ಡಾಲಿ ಧನಂಜಯ ಅವರ ಸಿನಿಮಾ ಕೂಡ ಇದೆ. ಸೊ ಇನ್ನೂ ಸಾಕಷ್ಟು ಸಿನಿಮಾಗಳಿದೆ. ಸೊ ಇದರಲ್ಲಿ ಇವೆರಡು ತುಂಬ ಇಂಪಾರ್ಟೆಂಟ್ ಸಿನಿಮಾಗಳು ಕೂಡ ಹೌದು. Okay, fine. ಇದಾದ ನಂತರ ಈಗ ಮೊನ್ನೆ ಕೆ ಡಿ ಚಿತ್ರ ತಂಡ ಧ್ರುವ ಸರ್ಜಾ ಅದರಲ್ಲೂ ಕೂಡ ಹೀರೋ ಅವರು, ಮತ್ತು ಪ್ರೇಮ್, ನಿರ್ದೇಶಕ ಪ್ರೇಮ್ ಅವರು ಸುದ್ದಿಗೋಷ್ಠಿನಲ್ಲಿ ಪ್ರೇಮ್ ಅವರು ಹೇಳಿದ್ದಾರೆ, ನಾವು ಡಿಸೆಂಬರ್ಗೆ ಸಿನಿಮಾ ರಿಲೀಸ್ ಮಾಡ್ತೀವಿ ಅಂತ. ಆದರೆ ಒಂದನ್ನು ಅಬ್ಸರ್ವ್ ಮಾಡಬೇಕು, ಅವರಿನ್ನ ಡೇಟ್ನ ಅನೌನ್ಸ್ ಮಾಡಿಲ್ಲ, ಡಿಸೆಂಬರ್ ಅಂತ ಹೇಳಿದ್ದಾರೆ. ಸೊ ಅದು ನೋಡಿದ್ರೆ ಗೊತ್ತಾಗುತ್ತೆ, ಬಹುಶಃ ಡಿಸೆಂಬರಲ್ಲಿ ಕೆ ಡಿ ಸಿನಿಮಾ ರಿಲೀಸ್ ಆಗೋದು ಡೌಟ್ ಇದೆ. ಒಂದು ಡೇಟ್ ಅಂತ ಫಿಕ್ಸ್ ಮಾಡಿಬಿಟ್ಟು ಇಂಥ ದಿನ ಮಾಡ್ತೀವಿ ಅಂತ ಹೇಳ್ಬಿಟ್ಟಿದ್ದೀರಾ, ಸರಿ ಹೋಗ್ತಾ ಇತ್ತು, ಏನೂ ಇದಾಗ್ತಾ ಇರಲಿಲ್ಲ. ಬಟ್ ಇವರು ನನ್ನ ಒಂದು ದೃಷ್ಟಿಕೋನದಲ್ಲಿ ಹೇಳ್ಬೇಕಂತಂದರೆ, ಒಂದು ಏನಾದರೂ ಅವ್ರ ಮನಸ್ಸಲ್ಲಿ ಈಗ ಡಿಸೆಂಬರ್ಗೆ ಸಿನಿಮಾ ರಿಲೀಸ್ ಆಗುತ್ತೆ ಅಂತಂದರೆ, ಇದೇನೋ ಆ ಡೆವಿಲ್ ಅವ್ರಿಗಾಗಲೇ ರಿಲೀಸ್ ಮಾಡ್ತೀವಿ ಅಂತ ಡೆವಿಲ್ ಸಿನಿಮಾನ ಆ ಡೆವಿಲ್ ಚಿತ್ರತಂಡ ಹೇಳ್ಬಿಟ್ಟಿದೆಯಲ್ಲ, ಸೊ ಈ ಒಂದೇನಾದರೂ ಮತ್ತು ಮಾರ್ಟಿನ್ ರಿಲೀಸ್ ಆದಮೇಲೆ ಬರುತ್ತೆ ಅಂತ ಹೇಳಿ ಹೇಳುವ ಹೇಳಬೋದಿತ್ತು. ಈ ಒಂದು ಇದರಲ್ಲಿ ದರ್ಶನ್ ಅವ್ರ ಸಿನಿಮಾ ಡಿಸೆಂಬರ್ ಇಪ್ಪತ್ತೈದಕ್ಕೆ ಬರ್ತಾ ಇದೆ, ಪ್ರೇಮ್ ಅವರು ನಾವು ಡಿಸೆಂಬರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ. ಸೊ ಇದೆಲ್ಲ ನೋಡಿದ್ರೆ ಕ್ಲ್ಯಾಶ್ ಆಗುತ್ತಾ ಅಂತ.
ಖಂಡಿತ ಆಗುತ್ತೆ, ಯಾಕಂದರೆ ಚಿತ್ರಮಂದಿರಗಳು ಕಮ್ಮಿ ಇದೆ. ಮತ್ತು ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾ ರಿಲೀಸ್ ಮಾಡಬೇಕು, ಒಂದು ಡೇನಲ್ಲಿ ಹತ್ತು ಹದಿನೈದು ಶೋ ಹಾಕ್ಬಿಡ್ತಾರೆ. ಇರೋ ನಾಲ್ಕೈದು ಸ್ಕ್ರೀನ್ಗಳಲ್ಲೂ ಆ, ಎಲ್ಲ ಒಂದೇ ಸಿನಿಮಾನೇ ಓಡ್ತಾ ಇರುತ್ತೆ. ಅವಾಗ ಒಂದು ಒಂದೊಂದು ಸಮಸ್ಯೆ ಆಗುತ್ತೆ. ಬಟ್ ನನ್ನ ಪ್ರಕಾರ ಆ, ಪ್ರೇಮ್ ಅವರು ಡಿಸೆಂಬರಲ್ಲಿ ಸಿನಿಮಾನ ರಿಲೀಸ್ ಮಾಡೋದು ಡೌಟ್ ಅಂತ ಅನ್ನಿಸ್ತಾ ಇದೆ. ಸೊ ಕ್ಲ್ಯಾಶ್ ಏನೂ ಆಗಲ್ಲ.